ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Andhra ಪ್ರದೇಶದ ತಿರುಪತಿಯಿಂದ ಒಂದು ವಿಷಾದಕರವಾದ, ನೋವು ಭರಿತವಾದಂಥ ಒಂದು ಕತೆ ಹೊರಗಡೆ ಬರ್ತದೆ. ಕತೆ ಅಲ್ಲ, ಘಟನೆ ಹೊರಗಡೆ ಬರ್ತಾ ಇದೆ. ಅದು ಆಂಧ್ರ ಪ್ರದೇಶ ಮತ್ತು ತಮಿಳುನಾಡು ಎರಡೂ ಕಡೆಗೆ ಚಾಚಿಕೊಂಡಿದೆ. ಒಂದು ಕೂಲಿ ಮಾಡಿ ಬದುಕುವಂತಹ ಕುಟುಂಬ, ದಲಿತ ಕುಟುಂಬ, ಯಾನಾದಿ ಅನ್ನುವಂತಹ ಜಾತಿ ಇದೆ. ಅದು ಬುಡಕಟ್ಟು ಜನಾಂಗಕ್ಕೆ ಸೇರುತ್ತೆ ಆಂಧ್ರ ಪ್ರದೇಶದಲ್ಲಿ. ಅದು ಬಹಳ ಹಿಂದುಳಿದಿರುವಂತಹ ಒಂದು ಸಮುದಾಯ. ಅದು ಅಸ್ಪೃಶ್ಯ ಸಮುದಾಯದಲ್ಲೇ ಹಿಂದುಳಿದ ಸಮುದಾಯ ಅದು. ಆ ಸಮುದಾಯದ ಒಂದು ಕುಟುಂಬದ ಕಥೆ ಇದು. ಒಂದು ತಾಯಿ 25,000 ರೂಪಾಯಿ ಜೀತದ ಹಣವನ್ನು ತೀರಿಸೋದಕ್ಕೆ ಒಂದು ಮಗನನ್ನು ಒತ್ತೆ ಇಟ್ಟು ಹೋಗ್ತಾಳೆ. ಕೆಲವು ತಿಂಗಳ ನಂತರ ಬಿಡಿಸ್ಕೊಳ್ಳೋದಕ್ಕೆ ಹಣದ ಸಮೇತ ದೊಡ್ಡ ಬಡ್ಡಿಗೆ ಹಣ ತಗೊಂಡು ಬರ್ತಾಳೆ. ಆದರೆ ಮಗ ಅಷ್ಟೊತ್ತಿಗಾಗಲೇ ಮಣ್ಣಾಗಿರ್ತಾನೆ. ಸೊ ಏನಿದು ದುರ್ಘಟನೆ, ವ್ಯಥೆ ಕಥೆ ಅಂದರೆ, ತಿರುಪತಿಯಲ್ಲಿ ಒಂದು ಬಾತುಗಳನ್ನು ಸಾಕುವಂತಹ ಕೋಳಿ ಫಾರಂ ಇದೆ. ಅದನ್ನು ಮುತ್ತು ಸತ್ಯವೇಲು ಅನ್ನುವಂತಹ ತಮಿಳುನಾಡು ಮೂಲದ ವ್ಯಕ್ತಿ ನಡೆಸ್ಕೊಂಡು ಹೋಗ್ತಿದ್ದಾನೆ. ಅಲ್ಲಿಗೆ ಒಂದು ಕುಟುಂಬ, ಈ ಯಾನಾದಿ ಸಮುದಾಯದ ಕುಟುಂಬ, ದಲಿತ ಸಮುದಾಯದ ಕುಟುಂಬ ಜೀತಕ್ಕೆ ಬರುತ್ತೆ. ಯಾರ್ಯಾರು ಬರ್ತಾರೆ? ಗಂಡ ಹೆಂಡತಿ ಅನಕಮ್ಮ ಮತ್ತು ಚಂಚಯ್ಯ ಅನ್ನುವಂಥವ್ರು. ಹೆಂಡತಿ ಮತ್ತು ಗಂಡ ಅನಕಮ್ಮ ಮತ್ತು ಚಂಚಯ್ಯ, ಅವರ 3 ಜನ ಮಕ್ಕಳು ಬರ್ತಾರೆ. 5 ಜನ ಕೆಲಸ ಮಾಡೋಕ್ಕೆ ಶುರು ಮಾಡ್ತಾರೆ. ನಿಮಗೆ ಗೊತ್ತಾಗಿದೆ ಜೀತ ಪದ್ಧತಿ ಅಂದರೆ ಹೆಂಗೆ ದುಡಿಸ್ಕೊಳ್ತಾರೆ, ಎಷ್ಟು ಹಿಂಸೆ ಕೊಡ್ತಾರೆ ಅಂತ. ಆ ಬಿಸಿಲಲ್ಲಿ ಕೆಲಸ ಮಾಡಬೇಕು. ಅದರ ನಡುವೆ ಚಂಚಯ್ಯ ಅನಾರೋಗ್ಯಕ್ಕೆ ತುತ್ತಾಗಿ ಜೀವ ಬಿಟ್ಟುಬಿಡ್ತಾನೆ. ಚಂಚಯ್ಯ ಸತ್ತ ನಂತರ ಆತನ ಹೆಂಡತಿ ಅನಕಮ್ಮ ಮತ್ತು 3 ಮಕ್ಕಳು, ಆ ದಣಿ ಅಂತ ಕರೀಬೋದಾ ಆ ನೀಚನನ್ನು, ಅವನ ಹತ್ರ ಹೋಗಿ ಹೇಳ್ತಾರೆ, ನಮ್ಮ ಕೈಯಲ್ಲಿ ಕೆಲಸ ಮಾಡೋಕ್ಕಾಗ್ತಿಲ್ಲ, ಅವರಿದ್ದಾಗ, ನನ್ನ ಗಂಡ ಇದ್ದಾಗ ಅವನಿಗೆ ಶಕ್ತಿ ಇತ್ತು, ಅವನ ಜೊತೆಲಿ ನಾವು ಮಾಡ್ತಿದ್ವಿ, ಈಗ ನಮ್ಮ ಕೈಲಿ ಆಗಲ್ಲ, ನಮ್ಮನ್ನು ಬಿಟ್ಬಿಡು ಅಂತ. ಅದಕ್ಕೆ ಅವನು ಇಲ್ಲ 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 ಇಲ್ಲ, ಹಂಗೆಲ್ಲ ಬಿಡೋಕ್ಕಾಗತ್ತಾ, ನಿನ್ನ ಗಂಡ 25,000 ರೂಪಾಯಿ ಸಾಲ ಮಾಡಿದ್ದಾನೆ, ಅದಕ್ಕೆ ಬಡ್ಡಿ 20,000 ಸೇರಿದೆ, 45,000 ರೂಪಾಯಿ ಕೊಟ್ಟು ನೀನು ಇಲ್ಲಿಂದ ಹೋಗ್ಬೋದು ಅಂತ. ಆಕೆ ಎಷ್ಟೋ ಬೇಡ್ಕೊಂಡ್ರು ಬಿಡಲ್ಲ, ಇಲ್ಲ ನೀವು ಆ ಸಾಲ ತೀರಿಸ್ಬಿಟ್ಟೆ ಹೋಗಬೇಕು ಅಂತ. ಸರಿ ಅಂತ ತಾಯಿ 3 ಜನ ಮಕ್ಕಳು ಕೆಲಸ ಮಾಡೋಕ್ಕೆ ಶುರು ಮಾಡ್ತಾರೆ. ಏನು ದಿನಕ್ಕೆ 15 ಗಂಟೆ 16 ಗಂಟೆ ದುಡಿಸ್ಕೊಳ್ತಿರ್ತಾನೆ, ಆದರೂ ಸಾಲ ತೀರೋದೇ ಇಲ್ಲ. ಕೊನೆಗೆ ಆ ಮಕ್ಕಳು ಹೇಳಿಬಿಡ್ತಾರೆ, ನಮ್ಮ ಕೈಯಲ್ಲಿ ಆಗ್ತಿಲ್ಲಮ್ಮ ಅಂತ. ಆ ತಾಯಿಗೂ ಅನ್ಸುತ್ತೆ, ಆಗ್ತಿಲ್ಲ ಈ ಕೆಲಸ, ಈ ಹಿಂಸೆ ಆಗ್ತಿಲ್ಲ ಅಂತ. ಮತ್ತೆ ಅವನ ಹತ್ರ ಹೋಗ್ತಾರೆ, ಈ ಮುತ್ತು ಸತ್ಯವೇಲು ಅನ್ನುವಂಥ ಕ್ರೂರಿ ಹತ್ರ ಹೋಗಿ ಹೇಳ್ತಾರೆ, ನಮ್ಮನ್ನು ಬಿಟ್ಬಿಡು ಸಾಕು ಅಂತ. ಇಲ್ಲ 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 ಇಲ್ಲ, ಇನ್ನೂ 25,000 ಕೊಡಬೇಕು ನೀನು, ಅದೆಂಗೆ ಬಿಡೋಕ್ಕಾಗತ್ತೆ? ಆಕೆ ಹೇಳ್ತಾಳೆ, ಇಲ್ಲ ನಮ್ಮ ಕೈಲಿ ಆಗ್ತಿಲ್ಲ, ದೈಹಿಕವಾಗಿ ಆಗ್ತಾ ಇಲ್ಲ, ತುಂಬ ಕೆಲಸ ಇದೆ ಇಲ್ಲಿ, ನನ್ನ ಕೈಲಿ ಆಗದೇ ಇಲ್ಲ, ನಾವು ಹೋಗ್ತೀವಿ ಅಂತ ಪಟ್ಟು ಹಿಡಿದಾಗ ಒಂದು ಮಾತು ಹೇಳ್ತಾನೆ ಅವನು, ನೀನು ಒಂದು ಮಗನನ್ನು, ಒಬ್ಬ ಮಗನನ್ನು ಇಲ್ಲಿ ಬಿಟ್ಟು ಹೋಗು, ಆ 25,000 ತಂದು ಕೊಟ್ಟು ಅವನನ್ನು ಬಿಡಿಸ್ಕೊಂಡು ಹೋಗು ಅಂತ. ಇನ್ನಿಬ್ಬರು ಮಕ್ಕಳು ತಾನು ಅಟ್ಲೀಸ್ಟ್ ಊರಿಗೆ ವಾಪಸ್ ಹೋಗಿ ಏನೋ ಒಂದು ಮಾಡಬಹುದು ಅನ್ನೋ ಯೋಚನೆಯಲ್ಲಿ ಪಾಪ ಆ ತಾಯಿ ಇಲ್ಲದ ಮನಸ್ಸಿನಿಂದ 12 ವರ್ಷದ ಮಗನನ್ನು ಅವನನ್ನು ನಂಬಿ ಅಲ್ಲಿ ಬಿಟ್ಟು ಇನ್ನಿಬ್ಬರು ಮಕ್ಕಳನ್ನ ಕರ್ಕೊಂಡು ವಾಪಸ್ ಹೋಗ್ತಾಳೆ. ವಾಪಸ್ಸು ಹೋಗಿ ಆಗಾಗ ಫೋನಲ್ಲಿ ಮಾತಾಡ್ತಿರ್ತಾಳೆ. 12 ವರ್ಷದ ಮಗನ ಜೀತಕ್ಕೆ ಬಿಟ್ಟಿದ್ದಾಳಲ್ಲ, ಅವನು ಫೋನ್ ಮಾಡಿದಾಗೆಲ್ಲ ಗೋಳಾಡ್ತಿರ್ತಾನೆ, ಅಮ್ಮ ಕರ್ಕೊಂಡು ಹೋಗು ನನ್ನ ಕೈಲಿ ಆಗ್ತಿಲ್ಲ, ಅಮ್ಮ ಕರ್ಕೊಂಡು ಹೋಗು ನನ್ನ ಕೈಲಿ ಆಗ್ತಿಲ್ಲ ಅಂತ. ಬಟ್ ಆಕೆ ಏನು ಮಾಡಬೇಕು? ಕಡೆಗೂ ಆಕೆ ಏನೋ ಮಾಡಿ ಕಷ್ಟಪಟ್ಟು ದೊಡ್ಡ ಬಡ್ಡಿಗೆ 25,000 ರೂಪಾಯಿ ಸಾಲ ಇದು ಮಾಡಿಕೊಂಡು ಫೋನ್ ಮಾಡ್ತಾಳೆ ಇವನಿಗೆ, ಮುತ್ತು ಸತ್ಯವೇಲು ಅನ್ನೋವನಿಗೆ, ನಾನು ಬರ್ತಿದ್ದೀನಿ, ಮಗನ್ನ ಕರ್ಕೊಂಡು ಹೋಗ್ಬೇಕು ಅಂತ. ಅವನು ಹೇಳ್ತಾನೆ, ಇಲ್ಲ ನಿನ್ನ ಮಗನ್ನ ಬೇರೆ ಊರಿಗೆ ಕೆಲಸಕ್ಕೆ ಕಳಿಸಿದ್ದೀನಿ ಅಂತ. ಆಮೇಲೆ ಆಕೆ ಗಲಾಟೆ ಮಾಡ್ತಾಳೆ ಒಂದೆರಡು ದಿನ ಬಿಟ್ಟು. ಆಮೇಲೆ ಹೇಳ್ತಾನೆ, ಇಲ್ಲ ನಿನ್ನ ಮಗನಿಗೆ ಆರೋಗ್ಯ ಸರಿ ಇಲ್ಲ, ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದೀನಿ ಅಂತ. ಈಕೆ ಓಡೋಡು ಬರ್ತಾಳೆ, ದುಡ್ಡು ತಗೊಂಡು ಓಡೋಡು ಬರ್ತಾಳೆ, ಮಗನಿಗೇನೋ ಆಗಿದೆ, ಮಗನನ್ನು ಬಿಡಿಸ್ಕೊಂಡು ಹೋಗಬೇಕು ಅಂತ. ಅಷ್ಟೊತ್ತಿಗೆ ಗೊತ್ತಾಗುತ್ತೆ ಮಗ ಸತ್ತು ಹೋಗಿದ್ದಾನೆ ಅಂತ. ಹೇಗೆ ಸತ್ತ ಗೊತ್ತಿಲ್ಲ. ಇವನು ಆ ತಾಯಿಗೆ ಹೇಳ್ತಾನೆ, ಮುತ್ತು ಸತ್ಯವಿಲ್ಲ, ಅವನಿಗೆ ಜಾಂಡೀಸ್ ಬಂದಿತ್ತು, ಕಾಮಾಲೆ ರೋಗ ಆಗಿತ್ತು, ಪ್ರಾಣ ಬಿಟ್ಟ. ಅದು ನಿಜನೇ ಆಗಿದ್ರೆ ತಿರುಪತಿಯಲ್ಲೇ ಊತಾಕ್ಬೇಕಾಗಿತ್ತು, ಆ ಬಾತುಕೋಳಿಗಳ ಫಾರಂನಲ್ಲಿ ಊತಾಕ್ಬೇಕಾಗಿತ್ತಲ್ಲ. ಹೆಣ ಎಲ್ಲೋ ಅಂದರೆ ನನ್ನ ಅತ್ತೆ ಊರಲ್ಲಿ ಊತು ಹಾಕಿದ್ದೀನಿ, ಅತ್ತೆ ಊರು ತಮಿಳುನಾಡಿನಲ್ಲಿ ಕಾಂಚೀಪುರಂ, ಅಲ್ಲಿ ಹಾಕಿದ್ದೀನಿ ಅಂತ. ಈಕೆ ಕೊನೆಗೆ SP ಆಫೀಸ್ಗೆ ಓಡೋಗ್ತಾಳೆ. ತಿರುಪತಿಯಲ್ಲಿ SP ಆಫೀಸ್ಗೆ ಹೋಗಿ ದೂರು ಕೊಡ್ತಾಳೆ, ಕೈ ಕಾಲಿಗೆ ಬೀಳ್ತಾಳೆ ಪೊಲೀಸರಿಗೆ. ಆಗ ಪೊಲೀಸರು ಕ್ರಮ ಕೈಗೊಂಡು ಇವನನ್ನು ಹಿಡ್ಕೊಂಡು ತನಿಖೆ ಮಾಡಿದಾಗ ಕರ್ಕೊಂಡೋಗಿ ತೋರಿಸ್ತಾನೆ, ತಮಿಳುನಾಡಿನ ಕಾಂಚೀಪುರಂನಲ್ಲಿ ಊತು ಹಾಕಿದ್ದಾನೆ. ಕಾಯಿಲೆ ಬಂದು ಸತ್ತೋಗಿದ್ರೆ ತಿಳಿಸ್ಬೋದಾಗಿತ್ತು, ಆಕೆ ಮಗನ ಜೊತೆ ಆಗಾಗ ಫೋನಲ್ಲಿ ಮಾತಾಡ್ತಿದ್ಲಲ್ಲ, ಅಥವಾ ಅಲ್ಲೇ ಊತು ಹಾಕ್ಬೋದಾಗಿತ್ತಲ್ಲ. ಅದ್ಯಾಕೆ ತಮಿಳುನಾಡಿನ ಕಾಂಚೀಪುರಂಗೆ ಎತ್ಕೊಂಡೋಗಿ ಊತು ಹಾಕ್ತಾನೆ ಅಂದರೆ ಹೊಡೆದು ಕೊಂದಿದ್ದಾನೆ, ಇನ್ನೇನೋ ಮಾಡಿದ್ದಾನೆ, ಅದು ಇನ್ನೂ ಗೊತ್ತಾಗಿಲ್ಲ. ಈಗ ಹೆಣ ತೆಗೆದು ಪೋಸ್ಟ್ ಮಾರ್ಟಮ್ ಕಳಿಸಿದ್ದಾರೆ, ಹೆಣ ಪೂರ್ತಿಯಾಗಿ ಕೊಳ್ತೋಗಿದೆ, ಟೈಮ್ ಹಿಡಿಯುತ್ತೆ, DNA ಪರೀಕ್ಷೆಗಳಾಗಬೇಕು, ಮರಣೋತ್ತರ ಪರೀಕ್ಷೆ ಆಗಬೇಕು, ಅದರ ನಿಖರ ಕಾರಣ ಗೊತ್ತಾಗಬೇಕು ಅನ್ನೋ ಸಮಯ ಹಿಡಿಯುತ್ತೆ. ಆದರೆ ಆ ತಾಯಿ ಪಾಪ 25,000 ರೂಪಾಯಿಗೋಸ್ಕರ ತನ್ನ ಮಗನನ್ನು ಅಡ ಇಟ್ಟು ಇವತ್ತು ಅವನನ್ನು ಮಣ್ಣಲ್ಲಿ ನೋಡ್ತಿದ್ದಾಳೆ. ಅದು ಏನು, ಆಕೆ ದೊಡ್ಡ ಮೊತ್ತಕ್ಕೆ ಸಾಲ ತಗೊಂಡು ಬಂದಿದ್ದಾಳೆ, ದೊಡ್ಡ ಬಡ್ಡಿಗೆ. ಮಗನನ್ನು ಬಿಡಿಸ್ಕೊಂಡು ಹೋಗ್ಬೇಕು, ಅವನು ಅಳ್ತಾ ಇದ್ದಾನೆ, ಅವನ ಕೈಯಲ್ಲಿ ಆಗ್ತಿಲ್ಲ ಅಂತ.
ಎಂಥ ಕ್ರೂರ ಜಗತ್ತಿನಲ್ಲಿ ನಾವು ಬದುಕ್ತಾ ಇದ್ದೀವಿ. ಈಗ ಮುತ್ತುವೇಲು, ಅವನ ಹೆಂಡತಿ, ಅವನ ಮಗ ಎಲ್ಲರನ್ನೂ ಅರೆಸ್ಟ್ ಮಾಡಿದಾರಂತೆ. ಏನು ಅರೆಸ್ಟ್ ಮಾಡಿ ಏನು ಮಾಡಿದ್ರು ಅವ್ರಿಗೇನೋ ಶಿಕ್ಷೆ ಆಗ್ಬೋದೇನೋ, ಆದರೆ ಈ ತಾಯಿಗೆ ಮಗನನ್ನು ಕಳ್ಕೊಂಡ ನೋವು, ಆಕೆ ಆ ಹೆಣವನ್ನು, ಊತಿರೋ ಹೆಣವನ್ನು ತೆಗಿಬೇಕಾದ್ರೆ ಅವಳು ಅಳ್ತಾ ಇರುವಂಥದ್ದನ್ನು ನೋಡ್ತಿದ್ರೆ ಯಾರಿಗೇ ಆಗಲಿ ಕರುಳು ಚುರ್ರನ್ನತ್ತೆ. ಎದೆ ಎದೆ ಬಡ್ಕೊಂಡು ಅಳ್ತಾ ಇದ್ದಾಳೆ, ನನ್ನ ಮಗನನ್ನು ನಾನೇ ಬಲಿ ಕೊಟ್ಟುಬಿಟ್ಟೆ, ಅವತ್ತು ಬಿಟ್ಟು ಹೋಗಬಾರ್ದಾಗಿತ್ತು, ಏನೋ ಒಂದು ಧೈರ್ಯ ಮಾಡಿ ಅವನನ್ನು ಕರ್ಕೊಂಡು ಹೋಗ್ಬೇಕಾಗಿತ್ತು, ಏನು ಮಾಡ್ತಾನೆ ಇವನು ಅಂತ ನೋಡ್ಬೋದಾಗಿತ್ತು. ಆ ಧೈರ್ಯ ಇರಲಿಲ್ಲ. ಇನ್ನಿಬ್ಬರು ಮಕ್ಕಳಿದ್ರಲ್ಲ, ಅವ್ರ ಜೀವಕ್ಕೂ ಅಪಾಯ ಇರ್ತಿತ್ತಲ್ಲ. ಇಷ್ಟಾಗಿ ಈ ಅನಕಮ್ಮ ಇವತ್ತು ತನ್ನ ಮಗನನ್ನು ಕಳ್ಕೊಂಡಿದ್ದಾಳೆ. ಪ್ಲಸ್ 25,000 ದೊಡ್ಡ ಬಡ್ಡಿಗೆ ತಗೊಂಡಿದ್ದಾರೆ. ಅವನು ಎಷ್ಟು ಹಿಂಸೆ ಕೊಡ್ತಾನೋ, ಅವನು ಏನೇನು ಮಾಡ್ತಾನೋ. ಅಟ್ಲೀಸ್ಟ್ ಸರ್ಕಾರ, ಆಂಧ್ರ ಪ್ರದೇಶದ ಸರ್ಕಾರ ಈಗಲಾದರೂ ಈ ವಿಚಾರದಲ್ಲಿ ಸೀರಿಯಸ್ ಆಗಿ ಆ ಆಕೆಯ ನೆರವಿಗೆ ಬರಬೇಕು. ಆ ಕುಟುಂಬಕ್ಕೆ ಏನೋ ಒಂದು ಸ್ಥಿರವಾಗಿ ಏನಾದರೂ ಒಂದು ಏರ್ಪಾಟನ್ನು ಮಾಡಿಕೊಡ್ಬೇಕು. ಅಟ್ಲೀಸ್ಟ್ ಮಗನನ್ನು ಕಳ್ಕೊಂಡಿದ್ದಾಳೆ, ಬದುಕಾದರೂ ಒಂಚೂರು ಕಟ್ಕೊಳ್ಳೋದಕ್ಕೆ ಏನಾದರೂ ಅವಕಾಶ ಸಿಗುತ್ತಾ? ಇನ್ನಿಬ್ಬರು ಮಕ್ಕಳಿದ್ದಾರೆ, ಗೊತ್ತಿಲ್ಲ. ಆದರೆ ಇದು ತಿರುಪತಿಯಿಂದ ಬರ್ತಾ ಇರುವ ಕರುಣಾಜನಕ ಕತೆ, ಜೀತ ಪದ್ಧತಿ ಮತ್ತು ಒತ್ತೆ ಇಟ್ಟು ಮಗನನ್ನು ಕಳ್ಕೊಂಡಂತಹ ಮಹಿಳೆಯ ಕಣ್ಣೀರು. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.